ನಮ್ಮೂರ ಜಾತ್ರೆಗೆ ಹಾರ್ದಿಕ ಸ್ವಾಗತ. ಪ್ರೀತಿಯ ಊರಿನವರೆಲ್ಲರಿಗೂ ನಮ್ಮ ಊರಿನ ಶ್ರೀಮಂತ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಪ್ರತಿಬಿಂಬಿಸುವ ಭವ್ಯವಾದ ಶ್ರೀ ಚನ್ನಮಲ್ಲೇಶ್ವರ ಜಾತ್ರೆಗೆ ಸ್ವಾಗತ. ಈ ಜಾತ್ರೆ ನಮ್ಮ ಊರಿನ ಜನರ ಒಗ್ಗಟ್ಟು ಮತ್ತು ಭಕ್ತಿಯ ಸಂಕೇತವಾಗಿದೆ. ಜಾತ್ರೆಯ ವಿಶೇಷತೆಗಳು: ಧಾರ್ಮಿಕ ಕಾರ್ಯಕ್ರಮಗಳು: ಶ್ರೀ ಚನ್ನಮಲ್ಲೇಶ್ವರ ದೇವರಿಗೆ ವಿಶೇಷ ಪೂಜೆ, ಧಾರ್ಮಿಕ ಉತ್ಸವ, ಪ್ರವಚನ, ಭಜನೆ, ಪಲ್ಲಕ್ಕಿ ಉತ್ಸವ. ಸಾಂಸ್ಕೃತಿಕ ಕಾರ್ಯಕ್ರಮಗಳು: ಜಾನಪದ ನೃತ್ಯ, ಸಂಗೀತ, ಯಕ್ಷಗಾನ, ಡೊಳ್ಳು ಕುಣಿತ, ಪುರಂದರ ಮನರಂಜಕ ಕುಣಿತ. ಮನರಂಜನೆ: ಮಕ್ಕಳ ಆಟ, ಗಾಳಿಪಟ ಉತ್ಸವ, ಜಾದೂ ಪ್ರದರ್ಶನ, ಮೋಜಿನ ಚಟುವಟಿಕೆ, ಕೋಲಾಟ, ಜಂಗಿ ಕುಸ್ತಿ, ಮೃಷ್ಟಾನ್ನ ಭೋಜನದ ರುಚಿಯಲ್ಲಿ ತುಂಬಲಿ ಎಲ್ಲರ ಹೊಟ್ಟೆ. ನಮ್ಮ ಊರಿನ ಜನರಿಗೆ ಮತ್ತು ಅತಿಥಿಗಳಿಗೆ ಈ ಜಾತ್ರೆ ಒಂದು ಅದ್ಭುತ ಅನುಭವವಾಗಲಿ. ಬನ್ನಿ, ಒಟ್ಟಿಗೆ ಸೇರಿ ಈ ಜಾತ್ರೆಯನ್ನು ಸಂಭ್ರಮಿಸೋಣ. ಧನ್ಯವಾದಗಳು.